ಶಿಕ್ಷಕರದು ಅವರು ನೆಗ್ಲೆನ್ಸ್ ಮಾಡ್ಕೊಂತಾರೆ ಸರ್ ಎಲ್ಲ ಅಷ್ಟೇ ಮೂರಾರ್ಜಿನೂ ಅಷ್ಟೇ ಗೌರ್ಮೆಂಟ್ ಸ್ಕೂಲುಗಳೆಲ್ಲ ಅದೇ ಅದೇ ಥರ ನೆಗ್ಕೊಂತಾರೆ ಇದ್ದರು ಈ ಪಾಪ ಅವ್ರ ಬಗ್ಗೆ ಆಶ್ಚರ್ಯಪಡೆ ನೆ ನೆಗ್ಲೆನ್ಸಿ ಮಾಡ್ಕೊಡ್ತಾರೆ ಮಕ್ಕಳು ನಾವು ಕಲ್ಸೋಕೆ ಕೋಶಕ್ಕೆ ಕಲ್ಸಿದ್ರೆ ಅವರು ಎಲ್ಲ ಸ್ಕೂಲ್ಗೆ ಕರ್ಕೊ ಎಲ್ಲ ಕರ್ಕೊಂಡು ಅಂತ ಹೇಳಿ ಅಂತಾರೆ ಎಷ್ಟು ಇದನ್ನು ಕಳ್ಸ್ಕೊಡೋದು ಮತ್ತೆ ಅವರು ಇದು ಕೊಡೋ ಮನೆಯಲ್ಲಿ ಈ ತರ ನೆಗ್ಲೆಟ್ ಮಾಡ್ತಾರೆ ಮಕ್ಳಿಗೆ ಅನ್ನದಾನ ಈ ಥರ ನಡೀತಾರೆ ಮಕ್ಕಳನ್ನ ಸ್ಕೂಲಲ್ಲಿ ಕಲಿಸ್ತಾ ಕಲಿಸ್ತಾ ಇದ್ದಾರೆ ಜವಾಬ್ದಾರಿಗಳು ತೋಡ್ಕೋನಾ ನೀವು ಚೂಸ್ಕೊ ಪೌರ್ ದಂಡ ಇಟ್ ಪಡಕೊಂಡು ಮಾತ್ರ ಅದೇ ಬಿಡ್ ತೋಡ್ಕೊಳೆ

ಆ ಪ್ರಿನ್ಸಿಪಾಲ್ ಆಗ್ಲಿ ಆಗಲಿ ಅವ್ರ ಶಿಕ್ಷಕರು ಯಾರ ಇದ್ರ ಮೇಡಮ್ ಅವ್ರ ಬಗ್ಗೆ ಆಶ್ರಮ ತಗೊಳ್ಳಿ ಮಾಡ್ಲೇಬೇಕಾಗುತ್ತೆ ಮಾಡ್ಲೇಬೇಕು ಒಬ್ಬರು ಹತ್ರ ಮಾಡಿದ್ರೆ ನಮ್ಮ ಮುಳಬಲ್ ತಾಲೂಕಲ್ಲಿ ಕೋಲಾರ ಡಿಸ್ಟ್ರಿಕ್ ಮುಳಬಾಲ್ ಅಂದ್ರೆ ತಾಲೂಕು ಹತ್ರ ಬೆದರ್ಬೇಕು

ಕ್ಯಾಂಡ್ ಮಾಪಿಸೋ ಆಗಿ रंदा जेस्कुन्ट आ रेसकोनी अपैया इबडा करम जानि दे तर्दो न कानेले लोको पोको सर मोते पाया पइलो तर्दो पक्दा जेतले मुंडा मुंडा करियो रना कानि हा हिनगे दाउ दन न ओ सुसेदा अक्बि साक पाकल मिरा कौल छिनम छपंडा मुए कौल छिनमल छचेदा हा एकले मुंडा परक तोडकों पोगुद बिडली ಎಲ್ಲ ಎಲ್ಲ ಬಾವು ಅಂತ ಲಂಚೂರು ಬಿಡ್ ನೀತರ ಈಡ್ಕೊಡ್ಮ